ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕುಂಟುತ್ತಾ ಸಾಗಿರುವ ಸಂತೆಕಟ್ಟೆ ಅಂಡರ್ ಪಾಸ್ ಕಾಮಗಾರಿ ಬೇಗ ಮುಗಿಯುವ ಲಕ್ಷಣ ಕಾಣುತ್ತಿಲ್ಲ. ಇತ್ತ ಸರಿಯಾದ ಸರ್ವಿಸ್ ರಸ್ತೆ ಇಲ್ಲದೆ, ವಾಹನ ಸವಾರರಿಗೆ ಸೂಕ್ತ ರಕ್ಷಣೆ ಇಲ್ಲದೆ ಇಡೀ ಕಾಮಗಾರಿ ಗೊಂದಲದ ಗೂಡಾಕಿದೆ. ನಿತ್ಯ ಪ್ರಯಾಣಿಕರು ಮಾತ್ರ ಈ ಕಾಮಗಾರಿಯಿಂದ ಹೈರಾಣಾಗಿದ್ದಾರೆ. ಧೂಳುಮಯ ರಸ್ತೆ, ತುಕ್ಕು ಹಿಡಿದ ತಡೆಬೇಲಿ, ಆಕಾಶದೆತ್ತರಕ್ಕೆ ಬೆಳೆದ ಗಿಡಗಂಟಿಗಳು, ಅರ್ಧಂಬರ್ಧ ಕಾಮಗಾರಿಗಳ ಅವಶೇಷ, ಓರೆ ಕೋರೆ ರಸ್ತೆ, ಹೀಗೆ ಒಂದ ಎರಡ. ಇದು ಸಂತೆಕಟ್ಟೆ ಅಂಡರ್ ಪಾಸ್ ಕಾಮಗಾರಿಯಲ್ಲಿ ಸದ್ಯ ಕಾಣಸಿಗುತ್ತಿರುವ ದೃಶ್ಯ. ಈಗಾಗಲೇ ಇಲ್ಲಿನ ವ್ಯಾಪಾರಸ್ಥರು ನಷ್ಟ ಅನುಭವಿಸಿ ಅಂಗಡಿಗಳನ್ನು ಮುಚ್ಚಿ ಹೋಗಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಕಾಮಗಾರಿ ನಡೆಯುತ್ತಿದ್ದರೂ ಕಾಮಗಾರಿಯಲ್ಲಿ ಪ್ರಗತಿ ಕಾಣುತ್ತಿಲ್ಲ. ಟೆಂಡರ್ ವಹಿಸಿದವರು ನಾಪತ್ತೆಯಾಗಿದ್ದು ಸೂಕ್ತ ಸರ್ವಿಸ್ ರಸ್ತೆ ಇಲ್ಲದೆ ಇಲ್ಲಿನ ವಾಣಿಜ್ಯ ಮಳಿಗೆಯ ಮಾಲಕರು ಸರ್ಕಾರ ಅಧಿಕಾರಿಗಳಿಗೆ ಶಾಪವನ್ನ ಹಾಕುತ್ತಿದ್ದಾರೆ. ಇಲ್ಲಿನ ಎರಡು ಬದಿಯ ಸರ್ವಿಸ್ ರಸ್ತೆಯ ಅವ್ಯವಸ್ಥೆ ಹೇಳತೀರದು. ಸರ್ವಿಸ್ ರಸ್ತೆಯ ಪಕ್ಕ ಮಾರೆತ್ತರಕ್ಕೆ ಗಿಡಗಂಟಿಗಳು ಬೆಳೆದು ನಿಂತಿದ್ದು ಇದನ್ನ ತೆಗೆಯದೆ ಹೆದ್ದಾರಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದರಿಂದ ಅನೇಕ ಅಪಘಾತಗಳು ಸಂಭವಿಸುತ್ತಿದೆ. ಸರ್ವಿಸ್ ರಸ್ತೆಯ ಬದಿಯಲ್ಲಿ ರಕ್ಷಣಾ ಗೋಡೆ ನಿರ್ಮಿಸಲಾಗಿದ್ದು ಅರ್ಧಂಬರ್ಧ ಕಾಮಗಾರಿಯಿಂದ ಹಾಕಿರುವ ಕಬ್ಬಿಣದ ತುಂಡುಗಳು ತುಕ್ಕು ಹಿಡಿದಿದೆ. ಕೆಲವು ಕಡೆಗಳಲ್ಲಿ ಸರ್ವಿಸ್ ರಸ್ತೆ ಜರಿದಿದ್ದು ಅಪಾಯವನ್ನ ಆಹ್ವಾನಿಸುತ್ತಿದೆ. ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ತುಳುನಾಡ ರಕ್ಷಣಾ ವೇದಿಕೆ ಉಡುಪಿ ಜಿಲ್ಲಾ ಘಟಕ ಧ್ವನಿ ಎತ್ತಿದ್ದು ಸರ್ಕಾರ, ಜನಪ್ರತಿನಿಧಿಗಳು, ಹೆದ್ದಾರಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದೆ. ಕಳೆದ ನಾಲ್ಕು ವರ್ಷಗಳಿಂದ ಕಾಮಗಾರಿ ನಡೆಯುತ್ತಿದ್ದರೂ ಯಾವುದೇ ಪ್ರಗತಿ ಕಂಡಿಲ್ಲ. ಇಲ್ಲಿನ ಅವ್ಯವಸ್ಥೆಯ ಕಂಡು ರೋಸಿ ಹೋಗಿದ್ದು ನಮಗಾದರೂ ಇಲ್ಲಿನ ಟೆಂಡರ್ ಕೊಡಿ, ಮೂರು ತಿಂಗಳ ಒಳಗೆ ಕಾಮಗಾರಿ ನಡೆಸಿ ತೋರಿಸ್ತೇವೆ. ಇಷ್ಟು ದೊಡ್ಡ ಯೋಜನೆಗೆ ಕೆಲವೇ ಕೆಲವು ಮಂದಿ ಕಾರ್ಮಿಕರು ದುಡಿಯುತ್ತಿದ್ದಾರೆ. ಇಲ್ಲಿನ ಜನರು ಇನ್ನೆಷ್ಟು ವರ್ಷ ನರಕ ಯಾತನೆ ಅನುಭವಿಸಬೇಕು ಎಂದು ತುಳುನಾಡ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಫ್ರಾಂಕಿ ಡಿಸೋಜಾ ಕೊಳಲಗಿರಿ ಆಕ್ರೋಶ ವ್ಯಕ್ತಪಡಿಸಿದ್ದು ಸರ್ಕಾರಕ್ಕೆ ಮೂರು ತಿಂಗಳ ಗಡುವು ನೀಡಿದ್ದಾರೆ. ಕಾಮಗಾರಿ ಕುಂಟುತ್ತಾ ಸಾಗಿದ್ರಿಂದ ಈಗಾಗಲೇ ಅನೇಕ ಅಂಗಡಿ ಮಾಲಕರು ನಷ್ಟ ಅನುಭವಿಸಿ ಗಂಟು ಮೂಟೆ ಕಟ್ಟಿದ್ದಾರೆ. ಇಲ್ಲಿನ ಅವೈಜ್ಞಾನಿಕ ಅಂಡರ್ ಪಾಸ್ಗೆ ಹಲವರು ಬಲಿಯಾಗಿದ್ದಾರೆ. ಇನ್ನೂ ಸಹ ಧೂಳುಮಯ ರಸ್ತೆಗೆ ಮುಕ್ತಿ ಸಿಕ್ಕಿಲ್ಲ. ಇಲ್ಲಿ ನಿತ್ಯ ಹಿಟಾಚಿ ಬಳಸಿ ಬಂಡೆಕಲ್ಲು ಒಡೆದು ಅದನ್ನ ಸಾಗಿಸಿ ಹಣ ಮಾಡುವ ಹುನ್ನಾರ ನಡೆಯುತ್ತಿದೆ ಎಂಬ ಆರೋಪ ಸಹ ಕೇಳಿ ಬಂದಿದ್ದು, ಆದಷ್ಟು ಬೇಗ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಹಾಗೂ ತುಳುನಾಡ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷ ಜಯರಾಮ್ ಪೂಜಾರಿ, ಉಮೇಶ್ ಶೆಟ್ಟಿ ಬಾಣಬೆಟ್ಟು, ತಾಲೂಕು ಅಧ್ಯಕ್ಷ ಪ್ರದೀಪ್ ಶಂಕರ್, ದೇವರಾಜ್, ಅವಿರಾಜ್ ಶೆಟ್ಟಿ, ಮಿಸ್ಬನ್ ಮುಂತಾದವರು ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಸಂತೆಕಟ್ಟೆದ ಫ್ಲೈಓವರ್ದ ಆಪಿನಂಚಿನ ಅಂಡರ್ ಪಾಸಿಂಗ್ ಅಲ್ಪ ಉಲ್ಲ ಎಂಕಲಿತೆ. ಇತ್ತೆ ಎಂಕಲ್ ಖುಷಿ ಹೋಟೆಲ್ದ ಎದುರುಡು ಎಂಕಲ್. ದಾಯೆಪಂಡ ಇನ್ನು ಕೆಲವು ಕರಿನ ನಾಲ್ಕು ವರ್ಷದಿಂಚಿ ಈ ಸಂತೆಕಟ್ಟೆದ ಬೇಲೆ ಸರಿಕಟ್ಟ ಆವೊಂದಿಜ್ಜಿ. ದಾಯೆಪಂಡ ಒಂದೇತ ಬಗ್ಗೆ ಎಂಕಲ್ ಡಿ ಸಿಗ್ ಕೆಲವು ಕೆಲವು ಸರ್ತಿ ಎಂಕಲ್ ಮನವಿ ಕೊಡ್ತಾ ನೆತ್ತ ಬಾಗ. ಆನಲ್ಲ ಎಂಕಲ ಮನವಿ ಒಡೆ ಪೋಪುಂಡಂದು ಗೊತ್ತಿಜ್ಜಿ ಎಂಕ್. ಓಲ ಕಚೇರಿದ ಬಾಕ್ಸ್ ಪೋಪುಂಡ ಓಲ್ ಪೋಪುಂಡ ಎಂಕಲ್ ಇದಮುಟ್ಟಲ ಎಂಕಲ್ ಗೊತ್ತಿಜ್ಜಿ. ಇದಮುಟ್ಟ ಎಂಕಲ್ ಈತ ಮನವಿ ಕೊಡ್ತಾ ಎಂಕಲ್ ಇದಮುಟ್ಟಲ್ ಒಂಜಿಲ ಆನ್ಸರ್ ಎಂಕಲಿಗೆ ಡಿ ಸಿ ಥ್ರೂ ಟವರ್ಡ್ ಇದಮುಟ್ಟ ಎಂಕಲಿಗೆ ತುಳುನಾಡು ರಕ್ಷಣಾ ವೇದಿಕೆ ಕಚೇರಿಗೆ ಡಿಸ್ಟ್ರಿಕ್ಟ್ ಕಚೇರಿಗೆ ಬೈದಿಜ್ಜಿ.
ಮೊಗಳ ಆಪುಜತೆ ಇತೇತ ನಾಲ್ ವರ್ಷ ಅಂಡ್ ನಾಲ್ ವರ್ಷ ಆಡ್ದು and central minister and state minister and ಜಿಲ್ಲಾಡಳಿತ and D C and ನನ್ನ ಎರ್ನ ಪೋಡಿಗೆ ಮೊಗಲೆ ಮೊಗಲೆ ಆಪಂಡ ಒಂದು ಕಾಂಟ್ರಾಕ್ಟರ್ ಗೆತ್ತೊಂದಿನೇ ತಾಲಿಬಾನ್ ಪಂಡದ ಅಂಡ್ ತಾಲಿಬಾನ್ ಏರ್ ಉಲ್ಲೆ ಆಯಾಗ ಮಾತ್ರ ಒಂದು ನಡಪುಂಡು ಅಪಂಡ ಆಯನ ಆತ ನಡಪುಂಡು ಪಂಡ ಆಂಡ ಸಂತೆಕಟ್ಟೆ ಎಂಕಲ್ನ ಪಂಡ ಎಂಕಲ್ನ ಬ್ಯಾಂಕ್ದ ಬಡ್ಡಿ ಏರ್ ಕಟ್ಟುನು ಮೂಜಿ ವರ್ಷದ ಇಂಚ ಎಂಕಲ್ ವ್ಯವಹಾರ ಬಂದದೀತ ಬ್ಯಾಂಕ್ದ ಬಡ್ಡಿ ಏರ್ ಕಟ್ಟುನು ಅದು ಎಂಕಲ್ ಎಂಕಲ್ನ ಕಷ್ಟ ಎರಡು ಪಾತೇರು ಎಂಕಲ್ ನೆಕ್ಕ ಪಂಡ ನೆಕ್ಕ ಪಂಡ ಒಂಜಿ ಸೊಲ್ಯೂಷನ್ ಪಂಡದೆ ಇಜ್ಜ ಪರಿಹಾರ ಪಂಡದೆ ಇಜ್ಜ ಪಂಡ ನೆಕ್ಕ ಎಂಕಲ ಪಂಡ ನನ್ನ ಆಂಡ್ ಓಲಾಂಡಲ ಮೊಗಲೆ ಸೆಂಟ್ರಲ್ ಗೌರ್ಮೆಂಟ್ ಸ್ಯಾಂಕ್ಷನ್ ಕೊರ್ಪಂಡು ಓಲಾಂಡ ರೋಡ್ ಗರ್ತೇರು ಓಲಾಂಡಲ ಮಲ್ತೇರು ಅಪಂಡ ಮೊಗಲೆ ಬೋಡಲಕ್ಕ ಮಲ್ತನ್ ಪೋಲಿ ಮೊಗಲೆ ಪಂಪಿನ ಕಾನೂನು ಪಂಡದು ಇಜ್ಜೆ ಪಂಡ ಒರಿ ನಾಗರಿಕೆ ಒರಿ ವ್ಯವಹಾರಸ್ತೆ ಒಂಜಿ ವ್ಯವಹಾರ.
ಒಂದು ಜನಕುಲೆಗ್ ಬೋಡಾದ್ ಒಂದು ಮಂಗೆ ಮಲ್ಪುನ ಪನೊಲಿ ಎಂಜಿ ಲೆಕ್ಕ ತೂಯೆರಡ ಬೇಗ ಬಂಡಗ ಈ ಜನಕುಲೆಗ್ ಬೋಡಾದ್ ಏತ್ ಬಂಗ ತಿಂಡಿರು. ಒಂಜಿ ಒಂಜಿ ರಡ್ಡ್ ಸಾವಿರದ ಒಂಜೆಡ್ ಸ್ಟಾರ್ಟ್ ಆಯಿನ ಬೇಲೆ ಇದ ಮುಟ ಏತ್ ಎಕ್ಸಿಡೆಂಟ್ ಆಂಡ್, ಏತ್ ಜನ ಸೈತೇರು, ಅವಿನ ಏರ್ಲಾ ಕೇನ್ನ ಗತಿಜ್ಜಿ. ಎಂಕಲ್ ಬೋಡಾಪಿನತ್ ಮನವಿ ಕೊರಿಯ ಆಯ್ತು ಪೂರ ಆವು ಉನ್ಪೇರು ಆವು ಕೊಂಡೆ ನಾಲಂಜಿ ಪತ್ತು ಪದಿನೈದು ಜನ ಬೇಲೆ ಮಲ್ಪೇರು ತೋಜ ಪುದರ್ದಕ್ಕ ಅವಳ ಕಾಯ್ತ ಬೇಲೆ ಸುದ್ದಿ ಅಜ್ಜಿ ಆಂಡಲ ಒಂಜಿ ಪಾದೆ ಕಲ್ಪೇರೆಗ ಆಚೆ ಸ್ಟೇಟ್ ಕೇಸನ್ನ ಟೈಮ್ ಅವು ಮಲ್ಪಡ್ದು ಗೊತ್ತಿಜ್ಜ ಅಗಲೆಗೆ ಇನ್ನು ಪಾದೆ ಉಂಡು ಬಂಡದು ಆ ಪಾದೆಗೆ ಪೋಣ ಅಗಲೆ ಗೊತ್ತಿತ್ತು ಅವನು ಫೋನ್ ಮಲ್ಪೋಡು ಅವೇ ಅಂಚಾದು ಯಾನ್ ಪನ್ಪಿ ಮಣ್ಣಗ ಎಂಕಲ್ ಸಾರ್ವಜನಿಕರ ಹಿತ ಪ್ರಕಾರಡು ಇತ್ತ ಎಲ್ಲೆಲ್ಲ ಜೋಕುಲುಲ್ಲ ಶಾಲೆ ಬಾಪ ಕಾಲೇಜು ಬಾಪ ಅಗಲೆ ಪೋರೆ ಬರ್ರೆ ಭಾರಿ ಬಂಗ.